ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ರೈತ ಸಂಘಟನೆಯಿಂದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ವಿರುದ್ಧ ವ್ಯಾಪಕ ಪ್ರತಿಭಟನೆಗೆ ಇಡೀ ರಾಜ್ಯಾದ್ಯಂತ ರೈತ ಸಂಘಟನೆಗಳು ಸದ್ದುಗೊಂಡಿದೆ ಕಣ್ರಿ. ಅರಣ್ಯ ಸಚಿವರ ನಡೆಗೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗುತ್ತಿದೆ ಇಲ್ಲಿ.
ಸ್ನೇಹಿತರೆ, ಕರ್ನಾಟಕ ರಾಜ್ಯ ಅರಣ್ಯ ಸಚಿವರ ಈ ಹಿಂದಿನ ಆದೇಶ, ರೈತರ ಸಾಕು ಪ್ರಾಣಿಗಳು ಅರಣ್ಯ ಪ್ರದೇಶದಲ್ಲಿ ಮೇಯೋದನ್ನ ನಿರ್ಬಂಧಿಸಿ ಏನು ಆದೇಶ ಹೊರಡಿಸಿದ್ರು, ಈ ಆದೇಶವನ್ನ ಉಗ್ರವಾಗಿ ಖಂಡಿಸಿ ಈ ಕರ್ನಾಟಕ ರಾಜ್ಯದ ನಮ್ಮ ನಾಡಿನ ಅನ್ನದಾತರ ಸಾಕು ಪ್ರಾಣಿಗಳು ಅವು ಕಾಡು ಮೇಡಿನಲ್ಲಿ ಮೇಯಬೇಕು, ಗುಡ್ಡ ಬೆಟ್ಟಗಳಲ್ಲಿ ಮೇಯಬೇಕು, ಮೇಯಲಿಕ್ಕೆ ಅವಕಾಶವನ್ನ ಮಾಡಿಕೊಡಬೇಕು ಸರ್ಕಾರ ಅಂಥೇಳಿ ಒತ್ತಾಯಿಸಲಿಕ್ಕೆ ಇಡೀ ನಾಡಿನ ರೈತರ ಜಾನುವಾರುಗಳ ಪರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ಶಿವಮೊಗ್ಗ ಜಿಲ್ಲೆ ಸಾಗರ ಘಟಕದಲ್ಲಿ ನಾಳೆ ದಿನ ಜಾನುವಾರುಗಳ ಸಮೇತ ನಗರ ಪ್ರದೇಶದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತೇವೆ. ದಯವಿಟ್ಟು ರಾಜ್ಯದ ಎಲ್ಲ ರೈತ ನಾಯಕರು ಇದನ್ನು ಬೆಂಬಲಿಸಬೇಕು, ಸರ್ಕಾರಕ್ಕೆ ಮುಟ್ಟಿಸ್ಬೇಕು. ನಾಳಿನ ಹೋರಾಟವನ್ನ ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡಿ ಸರ್ಕಾರಕ್ಕೆ ಮುಟ್ಟಿಸುವಂತ ಜವಾಬ್ದಾರಿ ನಿಮ್ದಿದೆ. ಮೂಕ ಪ್ರಾಣಿಗಳು ನಾವು ಎಲ್ಲಿ ಮೇಯ್ಲಿಕ್ಕೆ ಹೋಗಬೇಕು ಅಂತೇಳಿ ಸರ್ಕಾರವನ್ನ ಪ್ರಶ್ನೆ ಮಾಡಲಿಕ್ಕೆ, ಅರಣ್ಯ ಸಚಿವರನ್ನ ಪ್ರಶ್ನೆ ಮಾಡಲಿಕ್ಕೆ ನಾಳೆ ಸಾಗರ ನಗರದೊಳಗೆ ಬಂದು ಅರಣ್ಯ ಇಲಾಖೆಯ ಕಚೇರಿಗೆ ಬರ್ತಾ ಇದ್ದಾವೆ. ಅವು ಮೂಕ ಭಾಷೆಯಲ್ಲಿ ಅವರ ರೋದನೆಯನ್ನ ಹೇಳ್ತವೆ. ಇವ್ರು ಕೇಳಲಿ, ಇವ್ರು ಪರಿಹಾರನ ಕಂಡುಕೊಳ್ಳಿ. ಹಾಗಾಗಿ ನಾವು ಅವರಿಗೆ ಎಲ್ಲ ನಮ್ಮ ನೂರಾರು ಜಾನುವಾರುಗಳಿಗೆ, ನಾಳೆ ಭಾಗವಹಿಸ್ತಾ ಇರ್ತಕ್ಕಂಥ ನೂರಾರು ಜಾನುವಾರುಗಳಿಗೆ ಇವತ್ತೇ ಮೇವನ್ನು ನಾವು ಸಂಗ್ರಹ ಮಾಡಿ ಎಲ್ಲ ಹುಲ್ಲು ಕೊಯ್ತಾ ಇದ್ವಿ. ಸುಮಾರು 3 ವಿಭಾಗಗಳಾಗಿ ಮೇವನ್ನ ಕೊಯ್ತಾ ಇದೀವಿ. ಇವತ್ತು ಇಲ್ಲಿ ಸಾಗರದ KSRTC depot ಒಳಗಡೆ ಒಂದಷ್ಟು ಮೇವನ್ನ ನಾವು ಸಂಗ್ರಹಿಸಿದೀವಿ. ಈಗ ಇನ್ನು ಬೇರೆ ಬೇರೆ ಕಡೆ ನಮ್ಮ ಪ್ರಮುಖರು ಮೇವನ್ನ ಸಂಗ್ರಹಿಸ್ತಾ ಇದ್ದಾರೆ. ಈ ಕೂಡಲೇ ಬರೀ ಅರಣ್ಯದಲ್ಲಿ ಜಾನುವಾರುಗಳ ಮೇವಿನ ವಿಚಾರ ಅಷ್ಟೇ ಅಲ್ಲ, ಅರಣ್ಯ ಇಲಾಖೆ ರೈತರನ್ನ ನಡೆಸ್ಕೊಳ್ತಾ ಇರ್ತಕ್ಕಂಥದ್ದು, ಈ ನಾಡಿನ ರೈತರ ಮೇಲೆ ಹಲವಾರು ರೀತಿಯ ಕಿರುಕುಳವನ್ನ ಏನು ಹೇರ್ತಾ ಇದೆ, ಎಲ್ಲದರ ವಿಚಾರವಾಗಿ ಇವತ್ತು ಏನು ಅರಣ್ಯ ಭೂಮಿಯನ್ನ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ರೈತರ ವಿಚಾರದಲ್ಲಿ 3 ಎಕರೆ ಒಳಗಿನ ರೈತರನ್ನ ನಾವು ಒತ್ತುವರಿಯನ್ನ ತೆರವು ಮಾಡಲ್ಲ ಅಂತ ಹೇಳಿರ್ತಕ್ಕಂಥ ಸಚಿವರು 3 ಗುಂಟೆಯನ್ನು ಕೂಡ ಮೊನ್ನೆ ನಮ್ಮ ಸಾಗರದಲ್ಲಿ ಶುಂಠಿ ಬೆಳೆಯನ್ನು ನಾಶ ಮಾಡಿದ್ದಾರೆ. ಶಿವಮೊಗ್ಗ ಶೆಟ್ಟಿಹಳ್ಳಿಯಲ್ಲಿ ಅಡಿಕೆಯನ್ನ ಗಿಡಗಳನ್ನು ನಾಶ ಮಾಡಿದ್ದಾರೆ. ಹಾಗೆ ಏನು ಇವತ್ತಿನ ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಕೆಲವರು ಅಭಿಮಾನಕ್ಕೆ ಹಾಗೆ ನಾಯಕರುಗಳ ಮೇಲಿನ ಅಭಿಮಾನಕ್ಕೆ ಆ ಹೇಳಿಕೆ ವಾಪಸ್ ಪಡೆದಿದ್ದಾರೆ ಅಂತೇಳಿ ಬಹಳ ದೊಡ್ಡ ಮಟ್ಟಕ್ಕೆ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸಂತೋಷ. ಆದೇಶವನ್ನ ಮಾಡಿಸಿ ದಯವಿಟ್ಟು ಪತ್ರಿಕಾ ಹೇಳಿಕೆಯನ್ನ ನಂಬಿ ಆ ಇಲಾಖೆಯ ನೌಕರರು ಅಥವಾ ಅಧಿಕಾರಿಗಳು ಕೆಲಸ ಮಾಡೋದಿಲ್ಲ. ಈಗಾಗಲೇ ಸಚಿವರು 22/7/25ರಂದು ಏನು ಮಾಡಿರ್ತಕ್ಕಂಥ ಆದೇಶದ ಮರು ಆದೇಶ ಮಾಡಬೇಕು, ಈ ಆದೇಶವನ್ನು ಹಿಂಪಡಿಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ. ಹಾಗೆ ಈ ಹೋರಾಟದಲ್ಲಿ ಸಾಗರ ತಾಲೂಕಿನ ಎಲ್ಲ ರೈತ ಬಾಂಧವರು ಭಾಗವಹಿಸಬೇಕು. ವಿವಿಧ ಪಕ್ಷದ ವಿವಿಧ ಸಂಘಟನೆಯ ಮುಖಂಡರುಗಳು, ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಭಾಗವಹಿಸಬೇಕು. ಬರ್ತಾ ಒಂದೊಂದು ಕಟ್ಟು ಹುಲ್ಲು ತಂದರೂ ಕೂಡ ನಮ್ಮ ಜಾನುವಾರುಗಳಿಗೆ ನಾವು ಸ್ವೀಕಾರ ಮಾಡ್ತೇವೆ. ಹಾಗೆ ಚಳವಳಿಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಳ್ತಾ ಇದ್ದೇವೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ನಮ್ಮ ಜಾನುವಾರುಗಳ ಮೇವಿಗಾಗಿ, ನಮ್ಮ ಜಾನುವಾರುಗಳ ಹಕ್ಕಿಗಾಗಿ ಈ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ. ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಕೂಡ ಈ ಹುಲ್ಲು ಕೊಯ್ಯೋದ್ರಲ್ಲಿ ಭಾಗವಹಿಸಿದ್ದಾರೆ, ನಮ್ಮ ತಾಲೂಕು ಅಧ್ಯಕ್ಷರು ಕೂಡ ಭಾಗವಹಿಸಿದ್ದಾರೆ, ನಮ್ಮ ಜಿಲ್ಲಾ ಸಂಚಾಲಕರು, ಹಾಗೆ ನಮ್ಮ ತಗರ್ತಿ ಭಾಗದ ಅಧ್ಯಕ್ಷರು, ವಿಶೇಷವಾಗಿ ನಮ್ಮ ತಂದೆಯವರು ಕೂಡ ಇವತ್ತು ಈ ಒಂದು ಹುಲ್ಲು ಕೊಯ್ಯೋದ್ರ ವಿಚಾರದಲ್ಲಿ ನಮಗೆ ಬೆಂಬಲವನ್ನು ಕೊಟ್ಟು ಇವತ್ತು ಈ ಹುಲ್ಲು ಕೊಯ್ಯೋದ್ರಲ್ಲಿ ಬಂದು ಸಹಕರಿಸಿದ್ದಾರೆ. ಹಾಗೆ ನಮ್ಮ ಎಲ್ಲ ಪದಾಧಿಕಾರಿಗಳು ಬೇರೆ ಬೇರೆ ಕೆಲಸ ಕಾರ್ಯಗಳಲ್ಲಿ ಈ ನಾಳಿನ ಹೋರಾಟದ ತಯಾರಿಯಲ್ಲಿ ನಿರತರಾಗಿದ್ದಾರೆ. ಇವತ್ತು ನಗರ ಪ್ರದೇಶದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜಾನುವಾರುಗಳು ಬಂದು ನಗರದ ಜನಜೀವನ ಸ್ವಲ್ಪ ವ್ಯತ್ಯಾಸವಾದರೂ ಕೂಡ ನನ್ನ ತಾಲೂಕಿನ, ನನ್ನ ಸಾಗರ ನಗರದ, ನನ್ನ ಪಟ್ಟಣದ ಎಲ್ಲ ನಾಗರಿಕರು, ಏನು ವ್ಯವಹಾರಸ್ಥರು, ಅಂಗಡಿ ಮುಗ್ಗಟ್ಟಿನ ಎಲ್ಲ ವ್ಯವಹಾರಸ್ಥರು ಕೂಡ ಸ್ವಲ್ಪ ಒಂದು ದಿನ ಮಟ್ಟಿಗೆ ನೀವು ಇದನ್ನು ಸಹಿಸ್ಕೊಳ್ಬೇಕು. ನಮಗಾಗಿ, ಈ ನಾಡಿನ ರೈತರಿಗಾಗಿ, ಬರೀ ಸಾಗರ ತಾಲೂಕಿನ ರೈತರ ವಿಚಾರ ಅಲ್ಲ, ಇಡೀ ನಾಡಿನ ರೈತರ ಜಾನುವಾರುಗಳ ವಿಚಾರದಲ್ಲಿ ನೀವು ಇದನ್ನು ನಾಳೆ ಒಂದಿನ ಸಹಿಸಿಕೊಳ್ಳೇಬೇಕು. ದಯವಿಟ್ಟು ನಿಮ್ಮಲ್ಲಿ ಬೇಡ್ಕೊಳ್ತೇವೆ, ಯಾವುದೇ ರೀತಿಯ ಗೊಂದಲಗಳಿಗೆ ಎಡೆ ಮಾಡಿಕೊಡದೆ ದಯವಿಟ್ಟು ನಾಳೆ ಒಂದ್ ದಿವಸ ಸಹಕರಿಸಬೇಕು ನೀವೆಲ್ಲ ಅಂತ ಕೇಳ್ಕೊಳ್ತೇನೆ. ಹಾಗೆ ಅರಣ್ಯ ಇಲಾಖೆಯವರು ರೈತರ ಮೇಲೆ ನಡೆಸ್ತಾ ಇರ್ತಕ್ಕಂಥ ದಬ್ಬಾಳಿಕೆ ದೌರ್ಜನ್ಯವನ್ನ ನಿಲ್ಲಿಸಬೇಕು. ಕೆಲವು ಅಧಿಕಾರಿಗಳು ಮನಸೋ ಇಚ್ಛೆ ನಡ್ಕೊಳ್ತಾ ಇದ್ದಾರೆ. ಈಗ ತಾನೇ ಇತ್ತೀಚೆಗೆ ನಮ್ಮ ಸಾಗರ ತಾಲೂಕಿನ ಸಿಗಂದೂರು ಭಾಗದ ಕರೂರಿನ ನಮ್ಮ ರೈತ ಮಂಜುನಾಥ್ ಮೇಲೆ ಮತ್ತೆ ಅವರ ಇನ್ನೊಬ್ಬ ವ್ಯಕ್ತಿಯ ಮೇಲೆ ಏನು ಕಾಡು ಪ್ರಾಣಿಗಳ ಬೇಟೆಯ ಆಪಾದನೆ ಹೊರಿಸಿ ಅವ್ರ ಮೇಲೆ ಮನಸ್ಸೋ ಇಚ್ಛೆ ಥಳಿಸಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥ ವಿಚಾರವನ್ನು ಕೂಡ ಇಟ್ಕೊಂಡು ನಾಳೆ ಇದನ್ನು ಖಂಡಿಸ್ತೇವೆ. ನಾವು ಅರಣ್ಯ ಸಚಿವರಲ್ಲಿ ನಾವು ಇವರೆಲ್ಲ ಪ್ರಶ್ನೆಗಳನ್ನ ಇಟ್ಕೊಂಡು ನಾಳೆ ಬರ್ತಾ ಇದ್ದೇವೆ. ಯಾಕೆಂತಂದ್ರೆ ವೈಲ್ಡ್ ಲೈಫ್ ಆಫೀಸರ್ಸ್ ಕೂಡ ಅನೇಕ ರೀತಿಯ ದೌರ್ಜನ್ಯಕ್ಕೆ ಇಳಿದಿದ್ದಾರೆ. ಇವೆಲ್ಲವೂ ಕೂಡ ನಿಲ್ಲಬೇಕು. ರೈತರ ಮೇಲೆ ಯಾವುದೇ ದೌರ್ಜನ್ಯ ನಡೀಬಾರದು. ನಾವು ಒಂದು ಕಡೆ ಸರ್ಕಾರ ಏನು ಸಾವಯವ ಕೃಷಿಗೆ ಭಾಷಣದಲ್ಲಿ, ಅಲ್ಲಿ ಇಲ್ಲಿ ವೇದಿಕೆಯಲ್ಲಿ ಭಾಷಣದಲ್ಲಿ ನಾಯಕರುಗಳು ಸಾವಯವ ಕೃಷಿ ಬಗ್ಗೆ ಮಾತಾಡ್ತೀರಿ. ಇವತ್ತು ಅರಣ್ಯ ಸಚಿವರು ರೈತರು ಹಂತ ಹಂತವಾಗಿ ಹತ್ತಾರು ಜಾನುವಾರುಗಳು ಇಟ್ಕೊಳ್ಳೋ ಬದಲಿಗೆ ಎರಡಕ್ಕೆ, ಅಂದ್ರೆ ಹೆಚ್ಚು ಹಾಲು ಕೊಡೋ ಎರಡು ಆಕಳು ಒಂದು ಆಕಳಿಗೆ ತರಬೇಕು ಅಂತ ಹೇಳಿ ಏನೋ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಹಾಲಿನ ಉದ್ದೇಶಕ್ಕೆ ಅಷ್ಟೇ ಜಾನುವಾರು ಕಟ್ಟಿಲ್ಲ, ಗೊಬ್ಬರದ ಉದ್ದೇಶಕ್ಕೆ. ಈ ದೇಶದ ಕೃಷಿ ನಡಿಬೇಕು, ಭವಿಷ್ಯದಲ್ಲಿ ಕೃಷಿ ಕ್ಷೇತ್ರ ಸಾವಯವ ಕ್ಷೇತ್ರವಾಗಿ, ಸಾವಯವ ಕೃಷಿಯಾಗಿ ಬದಲಾಗಬೇಕು ಅಂದ್ರೆ ಇವತ್ತು ಜಾನುವಾರುಗಳ ಸಂಖ್ಯೆ ಹೆಚ್ಚಾಗಬೇಕು. ಇವತ್ತು ಮೊದಲಿದ್ದಂಥ ಜಾನುವಾರುಗಳ ಸಂಖ್ಯೆಯಲ್ಲಿ ಕೇವಲ 1% ಜಾನುವಾರುಗಳು ಇಲ್ಲ. ಅಂಥದ್ರಲ್ಲಿ ಏನು ಭೂ ಸವಕಳಿ ಆಗುತ್ತೆ, ಇನ್ನೇನು ಕಾಡು ಪ್ರಾಣಿಗಳಿಗೆ ಸಾಂಕ್ರಾಮಿಕ ರೋಗಗಳು ನಿಮ್ಮ ಜಾನುವಾರುಗಳಿಂದ ಆಗುತ್ತೆ. ಈ ಥರದ್ದೆಲ್ಲ ಏನು ಹೇಳಿಕೆಗಳು ಕೊಡ್ತಾ ಇದ್ದೀರಿ? ದಯವಿಟ್ಟು ಯಾವ ಕಾರಣಗಳು ಕೂಡ ಸಕಾರಣಗಳಲ್ಲ. ನಿಮ್ಮ ಉದ್ದೇಶ ಒಂದೇ, ಕಾಡು ನಾಡನ್ನ ಬೇರ್ಪಡಿಸ್ತಕ್ಕಂಥದ್ದು, ಕಾಡು ನಾಡಿನ ಕಾಡಂಚಿನ ಜನರನ್ನ ಅಲ್ಲಿಂದ ಒಕ್ಕಲೆಬ್ಬಿಸ್ತಕ್ಕಂಥದ್ದು. ಈ ದುರುದ್ದೇಶ ಇಟ್ಕೊಂಡು ಇಂಥ ಆದೇಶಗಳನ್ನ ಅವಾಗ ಅವಾಗ ಮಾಡ್ತಾ ಇರ್ತೀರಿ. ಹಾಗಾಗಿ ಇದನ್ನೆಲ್ಲ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಈ ಆದೇಶಗಳು ಹಿಂಪಡೆದೇ ಇದ್ರೆ, ರಾಜ್ಯಾದ್ಯಂತ ಜಾನುವಾರುಗಳು ನಗರ ಪ್ರದೇಶ.